ಓ ತಾತ, ಸಾಕು ತಾತ, ನಂಗೆ ಹೊಟ್ಟೆ ತುಂಬ ತಾತ.
ತಿನ್ನಯ್ಯ ತಿನ್ನಯ್ಯ, ಹೊಟ್ಟೆ ತುಂಬ. ಇನ್ನ ಕಲ್ಲು ತಿಂದು ಅರ್ಸ್ಕೊಳ್ಳೋ ವಯಸ್ಸು ನಿಂದು, ಸಾಕು ಅಂತ ಇದೆಯಾ? ತಿನ್ನು ತಿನ್ನು, ಇನ್ನ ತಟ್ಟೆಗೆ ಒಂಚೂರು ಖಾಲಿ ಆಗಿಲ್ಲ, ತಿನ್ನಯ್ಯ.
ಅಪ್ಪ, ನೀನ್ ತಿನ್ನಪ್ಪ, ತಿನ್ನು ನೀನು.
ಏನೋ ಇವೆಲ್ಲ ತಿನ್ನಕ್ಕೆ ನಂಗೇನು ಇಷ್ಟು ಬೆಮೆ ಇಲ್ಲಮ್ಮ. ಈಗ ರುದ್ರನ್ ಬೇಕು ಅನ್ನಲ್ಲ, ಅದಕ್ಕೋಸ್ಕರ ನಾನು ಹಂಗೆ ಸುಮ್ಮನೆ ಕುತ್ಕೊಂಡೆ. ತಿನ್ನಪ್ಪ ತಿನ್ನ, ನೀನಕ್ಕ ತಿನ್ನು ಮಾವ, ನೀನು ತಿನ್ನು. ನಮ್ಮ ರುದ್ರನ್ಕ ತುಪ್ಪ ರಸ ಜಾಸ್ತಿ ಹಾಕಿದ್ಯೇನಮ್ಮ?
ಹ್ಞೂ, ಹಾಕಿದ್ದೀನಪ್ಪ, ಜಾಸ್ತಿನೇ ಹಾಕಿದ್ದೀನಿ.
ಓ ತಿನ್ಲಿ ತಿನ್ಲಿ ನಮ್ಮ, ಏನೋ ಬೆಮೆ ಬಿದ್ದವನ್ ಮಗುವ, ಎಷ್ಟು ಬೇಕಷ್ಟು ತಿನ್ಲಿ. ಒಳ್ಳೆ ಚೆನ್ನಾಗಿ ಮಾಡಿದ್ಯಮ್ಮ ಅಡ್ಗಿಗ್ಲು. ಆವಾಗ ಹೆಂಗೆ ಮಾಡ್ತಾ ಇದ್ದೆ, ಇವಾಗ ಹಂಗೆ ಮಾಡ್ತಾ ಇದೀಯಾ? ಹ್ಞೂ ಹ್ಞೂ, ಅಡುಗೆ ಕೈ ರುಚಿ ಏನೋ ಬಲು ಜೋರೆ, ಒಂದು ಕೈ ಮುಂದೆ ಚೆನ್ನಾಗಿ ಮಾಡ್ತಾಳೆ ರುಚಿಗ. ನೋಡಿದ್ರೆ ತಿಳಿಯಲ್ಲ ಹೆಂಗೆ ಮಾಡ್ತಾಳೆ ಅಡುಗೆ ಅಂತ. ಹಾಂ, ತಿಂದು ತಿಂದು ನೋಡ ಆಳು ಹೆಂಗವಳೆ. ಇರಲಿ ಇರಲಿ, ದೇವ್ರು ಚೆನ್ನಾಗಿ ಇಕ್ಕಿಲ್ಲಪ್ಪ ನಮ್ಮ ಗೌರಮ್ಮನ, ಚೆನ್ನಾಗಿ ಇಕ್ಕಿರ್ಲಿ.
ರುದ್ರ ತಿನ್ನ. ಅಯ್ಯೋ, ನಂಗೆ ಸಾಕಾಗೋಯ್ತು, ಸಾಕು ನಂಗೆ ಊಟ ಬೇಡ. ಗೌಡ್ತಿತ್ಯ ಗೌಡ್ತಿತ್ಯ, ಸರಸ್ವತಿ ಬಾಮ್ಮ, ನಾನು ಅನ್ಕೊಂತ ಇದ್ನೆ ನೋಡ್ದೆ ಇಷ್ಟೊತ್ತಾಗಿ ಮನ್ ಕಡೆ ಬಂದಿಲ್ಲ ಅಂತ. ಓ, ಇದೇ ನಾವು ಒಬ್ಬತ್ತಲ್ ಮಾಡಿರ್ತೀಯ ನಂಕ? ನಿಂಕು ಅವೇ ಬಾಮ್ಮ ಬಾ. ಚಿಚ್ಚಿ, ನೀನು ದಿನಾನು ಒಬ್ಬತ್ತಲ್ ಮಾಡ್ತೀಯಮ್ಮ. ನಮ್ಮ ಅಮ್ಮನವಳೆಲ್ಲ ಅಂಬುಜಿ ಯಾವಾಗಲೂ ಒಬ್ಬತ್ತೇ ಮಾಡಲ್ಲ. ಓ, ನಿಂಕೆನ್ ಮಾರಕ್ ಕೆಲ್ಸ ಇಲ್ಲ, ಬೆಲ್ಲ ಅದೆ, ಎಣ್ಣೆ ಇಲ್ಲ, ಮೈದಾ ಹಿಟ್ಟಿಲ್ಲ ಅಂತ ಹೇಳ್ತಾ ಇರ್ತಾಳೆ. ನಿನ್ನವರು ದಿನಾನು ಮಾಡ್ತೀಯ, ನಿಮ್ಮ ಮನೆಗೆ ದಿನಾನು ಹಬ್ಬನೇ.
ಅಯ್ಯೋ ನಿಮ್ಮ ಅಮ್ಮನ ಬಂಕಡ ಬಾಮ್ಮ, ಏನು ಮಾಡಲ್ಲಪ್ಪ, ಕೂತ್ಕೋ ಬಾ, ತಿನ್ ಬಾ.
ಬಾಮ್ಮ ಬಾ. ಯಾರೋ ಬಂದವ್ರ?
ನಾವು ನಿಮ್ಮವರೇ ಬಾಮ್ಮ, ಬಾಯಿ ಪಕ್ಕ ಮಗ ಹಂಗೆ ನೋಡೋಣ ಯಾರು ಅಂತ. ನನ್ನ ಮಗಳು ಮಾವು, ನನ್ನ ಮಗಳು ಸರಸ್ವತಿ ಅಂತ.
ಇಲ್ಲಪ್ಪ, ಯಾರ ಇವಡು?
ನಿಮ್ಗೆ ಗೌರ್ಚಿಚ್ಚಿ ಹೇಳಲ್ಲ ಅವ್ರ ಅಪ್ಪನು.
ಓ ಅದಾ ತಾತ, ನೀನು ಯಾವತ್ತು ಬಂದೇ ಇಲ್ಲ ನಮ್ಮ ಮನೆಗ, ಇವತ್ತು ಬಂದ್ಬಿಟ್ಟಿದ್ಯಾ?
ಓ ಇವತ್ತೇ ನಮ್ಮ ದಾರಿ ಸಿಕ್ಕಿದ್ದು, ಇವತ್ತೇ ದಾರಿ ಸಿಕ್ಕಿದ್ದು, ಅದಕ್ಕೆ ಬಂದ್ಬಿಟ್ನಿ.
ಓ ಅದಾ, ಚೆನ್ನಾಗಿದ್ಯಾ ತಾತ?
ಓ ನಾನು ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದ್ದೀಯಾ?
ಹ್ಞೂ ತಾತ, ನಾನು ಚೆನ್ನಾಗಿದ್ದೀನಿ.
ಏನು ಮಾಡೋದು ಮವ, ಒಬ್ಬನ್ಗ ತೀರ್ಮಾನ ಬುದ್ಧಿನೇ ಇಲ್ಲ. ಏನಮ್ಮ ಹೇಳಿದ್ರು ಹೇಳ್ದ ಮಾತು ಕೇಳಲ್ಲ. ಅವನ್ಕೇನೋ ಮಾತುಗಳು ಚೆನ್ನಾಗಿ ಬರ್ತವೆ ಸ್ಪಷ್ಟವಾಗಿ, ಈ ಮಗುಕ ಮಾತುಗಳು ಬರಲ್ಲ ಮವ, ಏನು ಮಾಡೋದು? ಏನಿಲ್ಲ, ಬರ್ತಾವ ಬರ್ತಾವ ನೋಡಿ ಚೆನ್ನಾಗಿ ಮಾತಾಡ್ತಾವಳೆ. ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ಸರಸ್ವತಿ ಅಂತ ತಾತ, ನಿನ್ನ ಹೆಸರೇನು?
ನನ್ನ ಹೆಸರು ಬಸಪ್ಪನು, ಎಲ್ಲರೂ ಬಸಯ್ಯ ಬಸಯ್ಯ ಅಂತಾರೆ.
ಓ ಬತ್ತಪ್ಪನ, ಚೆನ್ನಾಗೈತೆ ಹೆಸರು.
ಕೂತ್ಕೊ ಕೂತ್ಕೊ ತಿನ್ನು, ಒಬ್ಬಟ್ಟು ಬೇಡ ನಿಂಕ?
ಬೇಕು ಒಬ್ಬತ್ತು. ಆಳೆ ನಮ್ಮ ನುದ್ದುಡನವನಲ್ಲ, ನುದ್ದುಡನ ಕಡ್ಕೊಂಡು ಹೋಗಕ್ಕ ಬಂದಿರೋದು ನಾನು.
ರುದ್ರನ? ಯಾರು ರುದ್ರನ?
ನಿನ್ ಪಕ್ಕ ಕುಕ್ಕನವನಲ್ಲ ನುದ್ದುನ, ಅವನೇ ನುದ್ದುನ, ನಮ್ ಗೌಡ್ಚಿಚ್ಚಿ ಮನು.
ನಿಮ್ಗೆ ಗುರ್ಚಿಚ್ಚಿ ಮಗನು ರುದ್ರನು ಇವನು?
ಹ್ಞೂ.
ಅಲ್ಲಮ್ಮ, ಅಲ್ಲ ಅಲ್ಲ ಅಲ್ಲ, ಯಾರೋ ಬೇರೆಯವ್ರನ್ನ ಹೇಳ್ತಾ ಇದೀಯಾ ನೀನು? ಓ ನಿಮ್ಮ ಅಪ್ಪನ ಹೇಳಿದ್ನಲ್ಲ ತಲೆ ಸರಿಯಿಲ್ಲ ಅಂತ, ಓ ಎಲ್ಲ ಅದಕ್ಕೆ ಇರ್ಬೋದು ಬಿಡು.
ತಲೆ ತಳಿಯಿಲ್ಲ ಅಲ್ಲ ತಾತ, ತಲೆ ತಳಿ ಐತೆ ನಂಕ. ಇವನು ನಮ್ ಗೌಡ್ಚಿಚ್ಚಿ ಮನು ನುದ್ದುನ್ನು.
ಏನು ಶಾನ್ ಬೋಗ್ರೆ, ಏನು ಹೇಳ್ತಾವಳೆ ಮಗುವ?
ನುದ್ದುಡ ಬಾ. ಓ, ನಾವು ಚಿಕನ್ನ ತುಣಂದಿನ ಜಯಮ್ಮನ ಕಾಳೆ ಮುಡಕಂಗೆ ಒಯ್ಬಿಟ್ಟವ್ರೆ ಬಾ, ಅವಳು ಮನೆ ಹತ್ರಕ್ಕೆ ಹೋದ್ ನಾನು ನಾನು ನೀನೆಲ್ಲಾನು.
ಯಾರು ಒಯ್ದಿದ್ದಮ್ಮ ಸರಸ್ವತಿ?
ದಯಮ್ಮನು ಸುನಾನಿ ಒಯ್ದ್ಬಿಟ್ಟವ್ರಪ್ಪ. ಚಿಕನ್ನು ಅವ್ರ ಮನೆ ಹತ್ರ ಏನೋ ಕಾಯಿ ಕಿತ್ತಾಕೊಂಬರಕ್ ಹೋಯ್ದ್ರೆ ಒಯ್ಬಿಟ್ಟವ್ರಪ್ಪ ಪಾಪ ಚಿಕನ್ ಆತವನೆ.
ಏನಕ್ಕೆ ಹೋಗ್ಬೇಕಾಗಿತ್ತು ಹೇಳು, ಏನಕ್ಕೆ ಹೋಗ್ಬೇಕು? ಬೇಡೋ ಬೇಡೋ ಅಂತೀನಿ, ಹೇಳಿದ ಮಾತು ಕೇಳಲ್ಲ ಅವನು. ನೋಡಿ ಇಂಥ ಕೆಲ್ಸಗಳು ಮಾಡ್ಕೊಂಬರ್ತಾನೆ. ಆ ಪಂಡಿತ್ರನ್ನ ಕರ್ಸಿದ್ರಾ?
ಸಾವಿತ್ರಿ ಅತ್ತಿಗೆ ಕಡ್ಕೊಂಬನ್ನುಲು ಎಣ್ಣೆ ಚಿಡ ಚಡಿ ಹೋಗ್ತದಂತೆ. ನುದ್ಡ ಬಾ ಓ ನಾನು ನೀನು.
ವಾ ಗೌರಮ್ಮ, ನಿನ್ನ ಮಗನ ಹೆಸರು ರುದ್ರನೇನಾ?
ಅಯ್ಯೋ ಅಪ್ಪ, ನೀನು ಸರಿ, ನೀನು ಅವನ ಆಡಿಸ್ತಾನೆ ಅಂತ ನೀನು ಆಡ್ತಾ ಇದೀಯ ನೋಡ ಆವಾಗಿಂದ ಬಂದಾಗಿಂದ.
ಏನಮ್ಮ ಅದು?
ನಿನ್ ಪಕ್ಕದಾಗ ಕೂತವನಲ್ಲ ಅವನೇ ನನ್ನ ಮಗನ ರುದ್ರನು.
ಅಲೆ ಬಡ್ಡಿ ಐದ್ನೆ. ಹಾಂ, ನಂಗೆ ಒಂದು ಮಾತು ಹೇಳೋದಲ್ಲೇನಾ? ನಂಗೆ ಒಂದು ಮಾತು ಹೇಳ್ತೀರ ಯಾರೋ ಬೇರೆಯವರು ಅವರು ಇವರು ಅಂತ ಎಷ್ಟು ನಾಟಕ ಆಡ್ಬಿಟ್ಟ ನೀನು? ಲೇ ಕಿಲಾಡಿ ಐದಾ?
ಅಪ್ಪ ನೀನು ಕರ್ಕೊಂಬರ್ತೀನಿ ಅಂತ ಸೈಕೋಲ್ ಎತ್ಕೊಂಡು ಬಂದಿದ್ದವನು. ನಮ್ಮ ತಾತನ ಕರ್ಕೊಂಬರ್ತೀನಿ ನಾನು ನಮ್ಮ ಮನೆಕ ಅಂತ. ನೋಡು ನಿನ್ನ ಹತ್ರ ಯಾರು ಇಲ್ಲ, ಹಾ ನಾನು ಕೂಲಿ ಮಾಡೋನು ಹಂಗೆ ಹಂಗೆ ಅಂತೇಳಿ ನಿನ್ನ ನೈಸ್ ಮಾಡಿ ಕರ್ಕೊಂಬಂದವನವನು.
ಓ ಹಿಂಗೆ ಸಮಾಚಾರ. ಲೇ ಈ ಕಡೆಗೆ ನೋಡ, ಈ ಕಡೆಗೆ ನೋಡ, ಹಾಕ್ಬೇಕು ಬೇಡ ಇವಾಗ ನಿಂಗೊಂದು. ಹಾಂ
ಅಲ್ಲ ತಾತ, ನೀನು ಯಾರು ಇಲ್ಲ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲೋ ಕೂತ್ಕೊಂಡ್ಬಿಟ್ರೆ ನಾವು ಬಿಟ್ಬಿಡ್ತೀರಾ ನಿನ್ನ? ನಾವು ಬಿಟ್ಬಿಡ್ತೀರಾ ನಿನ್ನ? ನೀನ್ ಕುಣ್ದಂಗೆಲ್ಲ ನಾವು ಕುಣಿಯಕ್ಕಾಗ್ತದ? ಇವಾಗ ನಾವ್ ಹೇಳ್ದಂಗೆ ನೀನ್ ಕೇಳ್ಬೇಕು, ನೀನ್ ಹೇಳ್ದಂಗೆ ನಾವ್ ಕೇಳೋದಲ್ಲ. ಎಲ್ಲೋ ಹೋಗ್ ಕೂತ್ಕೊಂಡ್ಬಿಟ್ರೆ ಅಮ್ಮನ ಇಲ್ಲಿ ಕೊರಗ್ತಾಳೆ, ನಮ್ಮ ಅಪ್ಪನು ಅಲ್ಲವನೇ ಅಲ್ಲವನೇ ಅಂತ. ನೀನು ನಂಗೆ ಯಾರು ಇಲ್ಲ, ಹಾ ನಂಗೆ ಹಿಂದೆ ಇಲ್ಲ ಮುಂದೆ ಇಲ್ಲ, ನಾನೊಬ್ಬನ ಅನಾಥನು ಅಂತ ಹೇಳ್ಕೊಂಡು ನೀನ್ ಕಾಲಾಗ್ತೀಯಾ? ಬಿಟ್ಬಿಡ್ತೀಯ ನಾನು ನಿನ್ನ? ಹಾ ನಮ್ಮ ಅಪ್ಪನ ಓ ನಾವು ಮಾಡಿದ ತಪ್ಪಗ ಇವತ್ತು ನಿಮ್ಮ ತಾತನ ಎಲ್ಲೋ ಅವನಪ್ಪ ಅಂತ ನಮ್ಮ ಅಪ್ಪನ ಇಲ್ಲಿ ಕೊರಗ್ತಾನೆ. ಹಾ ನೀನ್ ಹೆಂಗನ ಮಾಡಿ ನಮ್ಮ ಮನೆಗೆ ಕರ್ಕೊಂಡ್ ಬರ್ಬೇಕು ಅಂತ ನಾನು ಬಂದಿದ್ದು.
ಅದೇ ಅಲ್ಲೇನಪ್ಪ ನನಗೆ ಕಳ್ಸಂಬಂಧ. ಹಾಂ, ಯಾರ್ಯಾರೋ ಬಂದರು ಯಾರ್ಯಾರೋ ಹೋದ್ರು ಅವ್ರನ್ನೆಲ್ಲ ನಮ್ಮೂರನ್ನಕತ್ತದ? ಎಷ್ಟನಾಗಲಿ ನೀನು ನನ್ನ ಗಬ್ಬು ನೀನು ಬಿಟ್ಕೊಡಕ್ಕಾತದ? ಹಾಂ, ಅದಕ್ಕೆ ಕೈ ಭಾಷೆ ತಕೊಂಡು ನನ್ನ ಇಲ್ಲಿ ಕರ್ಕೊಂಬಂದ ನೀನು. ಲೇ ಕಿಲಾಡಿ ಲೇ, ಬಲಿ ಬುದ್ಧಿ ನಿಂಕ. ಅಯ್ಯೋ ಬುದ್ಧಿ ಬುದ್ಧಿ ಬೋಲೆ ಬುದ್ಧಿ, ಯಾರೂ ಇಲ್ಲ ನಮ್ಮ ಮಕ್ಕಳ ಪೈಕಿ ಅಷ್ಟು ಬುದ್ಧಿ ಉನ್ಕ. ಕಳ್ಳ ನನ್ನ ಮಗನೇ, ನಡಿಯಾ, ಅದೆಲ್ಕೋ ಹೋಗ್ಬೇಕಂದಲ್ಲ, ನಡಿ ನಡಿ, ಇವ್ರ ಮನೆಗೆ ಇರೋದು ಬೇಡ ನಡಿ, ಅದೆಲ್ಲ ಹೋಗಿರೋದು ನಡಿ, ಅದೆಲ್ಲ ಗುಡಿಸ್ಲದೆ. ಹಾಂ, ನಂಗೂ ಅಣ್ಕೊಂಬಂದ್ರು ಅವರೇ ಅಂತಂದಲ್ಲ, ನಡಿ, ಅದ್ಯಾವುದೋ ಗುಡಿಸ್ಲು ಕರ್ಕೊಂಡು ನಡಿಯಾ, ನಡಿ ಹೋಗೋಣ ನಡಿ, ಅಲ್ಲಿರೋಣ.
ನೀನ್ ನಂಗೆ ಕೈ ಭಾಷೆ ಕೊಟ್ಟಿದ್ಯಾ, ನಾನು ಎಲ್ಲಿರ್ತೀನೋ ಅಲ್ಲಿರ್ತೀನಿ ಅಂತ. ನಾನು ಎಲ್ಲಿರ್ತೀನೋ ನೀನು ಅಲ್ಲೇ ಇರ್ಬೇಕು, ನನ್ನ ಜೊತೆಗೆ ಇರಬೇಕು. ನಾನು ಇದೇ ಮನೆಗೆ ಇರ್ತೀನಿ, ನೀನು ನನ್ನ ಜೊತೆಗೆ ಇರಬೇಕು, ಎಲ್ಲೂ ಹೋಗಂಗಿಲ್ಲ ನೀನು. ನೋಡ ತಾತ, ನಮ್ ನುದ್ದನ್ಕ ತೆತ್ತಿ ಜಾಸ್ತಿ, ಅವನು ಜಾಸ್ತಿ ಚೆತ್ತಿ ಅವನ್ಕ ಎತ್ತಿ ಬಿತಾ ಬಿತ್ತಾನೆ ಎಲ್ಲಾನು.
ಹ್ಞೂನಮ್ಮ, 2 ದಿವಸ ನೋಡಿದ್ನೆ ಆ ತೋಟದಾಗ ಕೆಲಸ ಮಾಡೋದು. ಹಾಂ, ಇಬ್ಬರು ಮಾಡೋ ಕೆಲಸ ಒಬ್ಬರೇ ಮಾಡಕ್ ಬಿಡ್ತಾನೆ, ಬಲ್ ಶಕ್ತಿ ಉನ್ಕ.
ಓ ಅಮ್ಮ, ಯಾರೋ ನೆಂಟರು ಬಂದವ್ರೆ? ಬಾಪ ಶಿವ ಬಾ, ನಿಮ್ ತಾತನ ಬಾಪ.
ಓ ಗೌರಮ್ಮ, ನಿನ್ನ ಮಗನೇನಾ?
ಹ್ಞೂನಪ್ಪ, ನನ್ನ ಮಗನೇ, ದೊಡ್ಡವನು.
ಒಬ್ಬನೇ ಅಂದ್ರಲ್ಲಮ್ಮ ಮಗನು, ಒಬ್ಬೇ ಮಗನು ಅಂತಂದ್ರು ಯಾರು?
ಇಲ್ಲ ಇಲ್ಲ, ಇಬ್ರು.
ಓ ಸರಿ ಸರಿ, ಎತ್ತೋಗಿದ್ದಪ್ಪ?
ಕಾಡ್ ಕಡೆ ಹೋಗಿದ್ನಿ ತಾತ. ಯಾವಾಗ ಬಂದೆ ತಾತ?
ನಾನು ಬೆಳಗ್ಗೆನೆ ಬನ್ನಪ್ಪ, ಚೆನ್ನಾಗಿದ್ಯಾ?
ಹ್ಞೂ ತಾತ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ ತಾತ?
ಹ್ಞೂ ಚೆನ್ನಾಗಿದ್ದೀನಪ್ಪ.
ಅಲ್ಲ ತಾತ, ನಾವೆಲ್ಲ ಇಟ್ಕೊಂಡು ನೀನೆಲ್ಲ ಹೋಗಿ ಬದುಕಂತದ್ದು ಏನಾಯ್ತ ನಿಂಕ? ಆ
ಆಗಿದ್ದಾಗೋಯ್ತು ಬಿಡಪ್ಪ, ಏನೋ ಕೆಟ್ಟಗಳಿಗೆ ಆಗಿದ್ದಾಗೋಯ್ತು.
ಅಮ್ಮ, ನೀರು ಕಾಯಿಸಿದ್ಯಾ? ಹ್ಞೂ ಕಾಯಿಸಿದ್ದೀನಿ, ಹೋಗಪ್ಪ, ನೀರು ಇಟ್ಕೊಂಡ್ ಹೋಗು. ತಾತ ತಿಂತಾರೆ, ನಾನು ನೀರು ಎತ್ಕೊಂಡ್ ಬರ್ತೀನಿ.
ಹ್ಞೂ ಸರಪ್ಪ, ಸರಿ ಸರಿ.
ಚಿಚ್ಚಿ ಒಬ್ಬತ್ತಿಳಲ್ಲ ಎಲ್ಲ ಒಳಗವೆ ಇಕ್ಕೊಂಬೋಗಮ್ಮ, ನಿಂಗೆ ಏನು ಬೇಕೋ ಅದೆಲ್ಲ ಇಕ್ಕೊಂಬೋಗು ಹೋಗು. ಅಪ್ಪ, ಆ ಹುಡುಗನು ನನ್ನ ಮಗನಲ್ಲ, ನನ್ನ ಮೈದನ ಮಗನು.
ಹೌದಾ? ಅದೇ ನಾನು ಅನ್ಕೊಂಡಿದ್ದು, ಒಬ್ಬನೇ ಮಗನು ಅಂತ ಇದ್ರು ಎಲ್ಲರೂ, ಇದೇನು ಇಬ್ಬರು ಮಕ್ಕಳು ಅಂತವಳೆ ಅಂತ. ಅದಕ್ಕೆ ನಾನು ಏನು ಮಾತಾಡಿಲ್ಲ.
ಇಲ್ಲ ಇಲ್ಲ, ಅವನಿಗೂ ತಿಳಿದು ನಾನು ಸಾಕ್ತಾ ಇರೋದು. ಅವ್ರ ಅಮ್ಮನ ತೀರ್ಕೊಂಬಿಟ್ಲು. ಅವ್ರ ಅಪ್ಪನ ಹಿಂಗೆ ತಲೆ ಸರಿ ಇಲ್ಲ. ಒಂದ್ ದಿವಸ ಇಲ್ಲಿರ್ತಾನೆ, ಇನ್ನೊಂದು ದಿವಸ ಯಾವ್ರಾಗೂ ಇರ್ತಾನೆ. ಆ ಮಗುನ ನಾನೇ ಸಾಕೊಂಡಿದ್ದೀನಿ. ರುದ್ರಂಕಿನ್ನ ದೊಡ್ಡವನು ಅವನು.
ಓ ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ ನಿಂಕ. ಸಾಕಮ್ಮ ಸಾಕು, ಪಾಪ ತಾಯಿದು ಮಗುವ.
ನನ್ನ ಮಗನೇ ಅಂತ ಎಲ್ಲರೂ ಅನ್ಕೊಂಡಿರೋದು, ನಾವು ಯಾರು ಕೂಡ ಅಂದಿಲ್ಲ, ನೀನು ಕೂಡ ಅಂತ ಇದ್ದೀನಿ ನಾನು.
ಇಲ್ಲ ಹೇಳಮ್ಮ, ನಾನು ಯಾರು ಕೂಡ ಅನ್ನಲ್ಲ.
ಅಯ್ಯೋ, ನಾನು ಬಂದಿರೋ ಮಾತೇ ಮರ್ತೋಗ್ಬಿಟ್ಟು ಒಬ್ಬತ್ತಿನ ಕೊಯ್ತೀನಿ. ಮುದ್ರಾ ಬಾ ಬಾ, ಮುದ್ರಾ ಬಾ, ಹೋಗೋಣ ಬಾ.
ಬೇಡ ಸುಮ್ಮನೆ ಇರಮ್ಮ. ಸುಮ್ಮನೆ ಅವ್ರ ಮನೆ ಹತ್ರಕ್ಕೆ ಹೋಗಿ ನಾವು ಗಲಾಟೆ ಮಾಡೋದು, ನಮ್ಮ ಮನೆ ಹತ್ರಕ್ಕೆ ಬಂದು ಅವ್ರು ಗಲಾಟೆ ಮಾಡೋದು, ಇದೇ ಆಗೋಯ್ತು. ಇದೇ ಒಂದು ದೊಡ್ಡ ರಾಮಾಯಣ ಆಗೋಯ್ತು. ಬೇಡ, ಅವ್ರವ್ರು ಮಾಡಿದ ಪಾಪದಾಗ ಅವ್ರವ್ರು ಓದ್ತಾರೆ, ಬೇಡ ಸುಮ್ಮನೆ ಇರು.
ಹ್ಞೂ ಬೇಡಪ್ಪ, ಹೋಗ್ಬೇಕು ನಾವು. ಬಾ ನುದ್ರ, ಹೋಗೋಣ ಬಾ. ಚಿಕ್ಕನ ಕಾಲೆಲ್ಲ ಗಾಯ ಆಗುತ್ತೆ, ಬಾ ಹೋಗೋಣ.
ಬೇಡ ಅಂತ ಹೇಳಿದ್ನಲ್ಲ, ಹೇಳಿದ ಮಾತು ಕೇಳಬೇಕು ಮಕ್ಕಳು.
ಬಾ ನುದ್ರ, ಹೋಗೋಣ ನಾವು ಬಾ. ಸುಣ ನೀನು ಜಯಮ್ಮನ ಒಯ್ಯದ್ ನೀನು ಇವಾಗ ನೀನು ಒಯ್ಯೋನೇ ನಂಕ. ಬಾ ಹೋಗೋಣ ಬಾ, ಅವಳ ಮನೆ ಹತ್ರ ಹೋಗೋಣ ಬಾ.
ಬೇಡ ಹೋಗಮ್ಮ. ಸರಸ್ವತಿ, ಹೇಳಿದ ಮಾತು ಕೇಳು.
ಹ್ಞೂ ಕೇಳಲ್ಲ ನಾನು. ಬಾ ಹೋಗೋಣ ನುದ್ರ ಬಾ.
ಅದೇನೋ ಹೋಗಿ ನೋಡೋಗಪ್ಪ, ಮಗು ಅಷ್ಟು ಕೇಳ್ಕೊಂತವಳೆ. ಅಯ್ಯೋ ಮವ, ನಮ್ಮೂರಾಗ ಒಂದಿಬ್ರು ಹೆಂಗಸ್ರವ್ರೆ, ಅವರು ಸರಿಲ್ಲ. ಮೊನ್ನೆ ಯಾವಾಗ ನ್ಯಾಯ ಪಂಚಾಯತಿ ಆಯಿತು, ಏನೋ ಹಿಂಗೆ ಗಲಾಟೆಗಳು. ಇವಾಗ ಚಿಕ್ಕವನೇನೋ ಅವ್ರ ಮನೆಯಿಂದಗಡೆ ಒಂದು ಸಕತ್ತಿ ಕಾಯೋದೇಳು, ಅವ್ನು ಯಾವಾಗಲೂ ಹೋಗಿ ಕಿತ್ಕೊಂಬರೋನು. ಇವಾಗ ಹೋಗವ್ರೆ, ಇವನ ಚಿಕ್ಕವನ ಅವ್ರು ಒಯ್ದುಬಿಟ್ಟವ್ರೆ. ಅದಕ್ಕೆ ಬಾ ಅವ್ರನ್ನ ಕೇಳ್ಬಾ ಅಂತ ಇವು ಎಳೆದಾಡ್ತಾ ಇರೋದು ತಮ್ಮನ್ನ. ಹೋಗಿ ಕೇಳಲಿ ಬಿಡಪ್ಪ, ಕೇಳೋದ್ರಾಗ ಏನು ತಪ್ಪು, ಯಾಕೆ ಒಯ್ಬೇಕಾಗಿತ್ವಾ? ಅಯ್ಯೋ ಅವ್ರು ಸರಿಲ್ಲ ಮವ, ಸರಿಲ್ಲ, ಸುಮ್ಮನೆ ಅದನ್ನೇ ಒಂದು ದೊಡ್ಡ ರಾಮಾಯಣ ಮಾಡ್ತಾರೆ, ಸರಿಲ್ಲ ಅವರು. ನಡಮ್ಮ, ನಾನು ಬರ್ತೀನಿ, ಕೇಳೋಣ ನಡಿಯಮ್ಮ.
ನುದ್ರನು ಬರ್ಬೇಕು ತಾತ.
ಯಾರು ಹೋಗೋದು ಬೇಡ, ನೀನ್ ಬಾ, ಒಬ್ಬಟ್ಟು ಬೇಕಂದಲ್ಲ, ತಿನ್ ಬಾ, ತಿನ್ನಡೆ.
ಹ್ಞೂ ಬೇಡ ನಂಕ. ಬಾ ನುದ್ರ, ಹೋಗೋಣ ಬಾ ಹೋಗೋಣ. ಮುಂದುವರಿಯುವುದು.